ಸಣ್ಣ ಸಣ್ಣ ಪಾದ ಸಣ್ಣವೆರಡೆ ಪಾದ ಕೆನ್ನೆ ಮೇಗಳ ಬೈತಲೆ ಕೆನ್ನೆ ಮೇಗಳ ಬೈತಲೆ ಬಾಟಲೋ ದೊರೆಬೆ ಬಾಲ ಏನು ತಂಗಿ ಕರಿಯಮ್ಮ ಜಯ ಮಂಗಳ ಜಯ ಮಂಗಳ ರಾಮ ಜಯ ಮಂಗಳ. ದೊಡ್ಡ ದೊಡ್ಡ ಪಾದ ದೊಡ್ಡವೆರಡೆ ಪಾದ ನೆತ್ತಿ ಮೇಗಳ ಬೈತಲೆ ನೆತ್ತಿ ಮೇಗಳ ಬೈತಲೆ ಬಾಟಲ ದೊರೆಬೆ ಬಾಲ ಏನೋ ತಂಗಿ ಕರಿಯಮ್ಮ ಜಯ ಮಂಗಳ ಜಯ ಮಂಗಳ ರಾಮ ಜಯ ಮಂಗಳ. ಅಣ್ಣಡಿಕೆ ಗೊನೆಯಂತೆ ಸಣ್ಣ ಬಾಸಿಂಗುವಂತೆ ಸಣ್ಣ ಮುತ್ತಿನಾಗಿರುವ ಅರಳಂತೆ ಸಣ್ಣ ಮುತ್ತಿನಾಗಿರುವ ಅರಳಂತೆ ತಿಮ್ಮರಾಜನಹಳ್ಳಿ ಹಸುಮಗಳೇ ಕರಿಯಮ್ಮ ಮೊದಲಾಗಿತ್ತಿ ಜಯ ಮಂಗಳ ಜಯ ಮಂಗಳ ರಾಮ ಜಯ ಮಂಗಳ. ಅಣ್ಣಡಿಕೆ ಸಿಪ್ಪೆಂತೆ ಸಣ್ಣ ಬಾಸಿಂಗುವಂತೆ ಹೊಸ ಮುತ್ತಿನಾಗಿರುವ ಅರಳಂತೆ ಹೊಸ ಮುತ್ತಿನಾಗಿರುವ ಅರಳಂತೆ ತಿಮ್ಮರಾಜನಹಳ್ಳಿ ಹೆಣ್ಣುಮಗಳೇ ಕರಿಯಮ್ಮ ಮೊದಲಾಗಿತ್ತಿ ಜಯ ಮಂಗಳ ಜಯ ಮಂಗಳ ರಾಮ ಜಯ ಮಂಗಳ. ಬೆಳ್ಳಿ ಬಾಟಲ್ಕ ಹಳ್ಳೆಣ್ಣೆ ಒಯ್ಕೊಂಡು ತಂಗಿ ಕರಿಯಮ್ಮನ ತಲೆ ಬಾಸೆ ತಂಗಿ ಕರಿಯಮ್ಮನ ತಲೆ ಬಾಸೆ ಬಾಲಯ್ಯ ಮಲ್ಲಿಗೆ ಹೂವ ಮೂಡಿಸರ ಜಯ ಮಂಗಳ ಜಯ ಮಂಗಳ ರಾಮ ಜಯ ಮಂಗಳ. ಕಂಚಿನ ಬಟ್ಟಳಕ್ಕೆ ಹಳ್ಳೆಣ್ಣೆ ಒಯ್ಕೊಂಡು ನಲ್ಲೆ ಕರಿಯಮ್ಮನ ತಲೆ ಬಾಸೆ ನಲ್ಲೆ ಕರಿಯಮ್ಮನ ತಲೆ ಬಾಸೆ ಬಾಲಯ್ಯ ಸಂಪಿಗೆ ಹೂವ ಮೂಡಿಸನ ಜಯ ಮಂಗಳ ಜಯ ಮಂಗಳ ರಾಮ ಜಯ ಮಂಗಳ.
ಅಪ್ಪ ಬಾಲಯ್ಯನ ಉತ್ತರಾಸದ ಕೆಳಗೆ ಇಟ್ಟಾಗಲ್ಲಾಗಿ ಸಾವು ದೇವ, ಇಟ್ಟಾಗಲ್ಲಾಗಿ ಸೌದೇವ ಬಾಲಯ್ಯ ಬೆಟ್ಟ ಸೋಕಿದರೆ ಬೋಧಿಕೆವೋ ಜಯ ಮಂಗಳ ಜಯ ಮಂಗಳ ರಾಮ ಜಯ ಮಂಗಳ. ಸ್ವಾಮಿ ಬಾಲಯ್ಯನ ಸಾಣೆ ಕಲ್ಲಿನ ಕೆಳಗೆ ಸಾಣೆ ಕಲ್ಲಾಗಿ ಸಾವು ದೇವ, ಸಾಣೆ ಕಲ್ಲಾಗಿ ಸೌದೇವ ಬಾಲಯ್ಯ ಪಾದ ಸೋಕಿದರೆ ಬೋಧಿಕೆವೋ ಜಯ ಮಂಗಳ ಜಯ ಮಂಗಳ ರಾಮ ಜಯ ಮಂಗಳ. ತಾಯಿ ಕರಿಯಮ್ಮನ ಮುತ್ತಿನ ಮುಡಿಯ ಮೇಲೆ ತೆಕ್ಕೆ ಗಂಡವನೇ ಎಳಿನಾಗ, ತೆಕ್ಕೆ ಗಂಡವನೇ ಎಳಿನಾಗ ಕರಿಯಮ್ಮ ಮುತ್ತಿನ ಮುಡಿಗೆ ಬೀಸಲೆಂದೋ ಜಯ ಮಂಗಳ ಜಯ ಮಂಗಳ ರಾಮ ಜಯ ಮಂಗಳ. ತಾಯಿ ಕರಿಯಮ್ಮನ ತಾವರೆ ಮುಡಿಯ ಮೇಲೆ ತಾವ ಗಂಡವನೇ ಎಳಿನಾಗ, ತಾವ ಗಂಡವನೇ ಎಳಿನಾಗ ಕರಿಯಮ್ಮ ತಾವರೆ ಮುಡಿಗೆ ಬೀಸಲೆಂದೋ ಜಯ ಮಂಗಳ ಜಯ ಮಂಗಳ ರಾಮ ಜಯ ಮಂಗಳ.